ಜಿಲ್ಲಾ ಕೋಲಿ ಕಬಲಿಗ ಸಮನ್ವಯ ಸಮಿತಿ ಕಲಬುರಗಿ ವತಿಯಿಂದ ಹುಬ್ಬಳ್ಳಿಯ ಅಂಜಲಿ ಅಂಬಿಗರ ಹತ್ಯೆ ಮತ್ತು ಕಲಬುರಗಿಯಲ್ಲಿ ಅರ್ಜುನ್ ಹಣಮಂತ ಇವರ ಚಿತ್ರಹಿಂಸೆಯನ್ನು ಖಂಡಿಸಿ ಸಂತ್ರಸ್ತರಿಗೆ ಸೂಕ್ತ ಪರಿಹಾರ ಭದ್ರತೆ ಹಾಗೂ ಕಲಬುರಗಿ ಜಿಲ್ಲೆಯಲ್ಲಿ ಅಪರಾಧ ಪ್ರಕರಣಗಳಿಗೆ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳುವ ಬಗ್ಗೆ ಒತ್ತಾಯಿಸಿ ಪ್ರತಿಭಟನೆ ಮಾಡಲಾಯಿತು ಈ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಅವಣ್ಣ ಮ್ಯಾಕೇರಿ ಅವರು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿದ್ದು ಇದಕ್ಕೆ ಗೃಹ ಸಚಿವರೇ ಕಾರಣ ಹಾಗಾಗಿ ಅವರನ್ನ ಕೂಡಲೇ ಆ ಸ್ಥಾನದಿಂದ ವಜಾಗೊಳಿಸುವಂತೆ ಮಾಧ್ಯಮದ ಮೂಲಕ ರಾಜ್ಯಪಾಲರಿಗೆ ಮನವಿ ಮಾಡಿಕೊಂಡ್ರು ಅದಲ್ಲದೆ ಕಲಬುರಗಿ ಜಿಲ್ಲೆಯಲ್ಲಿ ಸರಣಿ ಅಪರಾಧಗಳು ನಡೆಯುತ್ತಿದ್ದರು ಅವುಗಳಿಗೆ ಕಡಿವಾಣ ಹಾಕುವಲ್ಲಿ ಉಸ್ತುವಾರಿ ಸಚಿವರು ವಿಫಲರಾಗಿದ್ದು ಇಂತಹ ಸಚಿವರನ್ನ ಕೂಡಲೇ ಬದಲಾಯಿಸಿ ಸೂಕ್ತ ವ್ಯಕ್ತಿಗೆ ಜಿಲ್ಲಾ ಉಸ್ತುವಾರಿ ನೀಡಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಂಡ್ರು ಈ ಸಂದರ್ಭದಲ್ಲಿ ಸುನೀತಾ ತಳವಾರ ಸೇಡಂ ಬಸವರಾಜ ಶರಣಪ್ಪ ತಳವಾರ ದಿಲೀಪ್ ಪಾಟೀಲ ರೇವಣಸಿದ್ದ ಸಂಕಾಲಿ ಗುರುನಾಥ ಪೂಜಾರಿ ಚಂದ್ರಕಾಂತ್ ಶಾಖಾಪುರ ಕೋಲಿ ಸುರೇಶ್ ಹುಡುಗಿ ಹಾಗೂ ವಿವಿಧ ಸಮಾಜದ ಮುಖಂಡರು ಯುವಕರು ಉಪಸ್ಥಿತರಿದ್ದರು ಮಲ್ಲಿಕಾರ್ಜುನ ಸಂಗೊಳಗಿ ಎನ್ಕೆಎಸ್ ಫೋರ್ ಕಲಬುರಗಿ ಮಠಿ ಕೊನೆ ಪ್ರಕರಣ ಮಾಸುವ ಮುನ್ನವೇ ಹುಬ್ಬಳ್ಳಿಯ ಅರ್ಭಿ ಅಂಬಿಗಡ ಅನ್ನುವಂತ ಯುವತಿಯನ್ನು ಮಾಡುವಾಗಲೇ ಬರ್ಬರ ಹತ್ಯೆಯನ್ನು ಮಾಡಿರುವುದು ಮತ್ತು ಜಿಲ್ಲೆಯಲ್ಲಿ ಹಿಂದುಳಿದ ಬಡ ಮತ್ತು ಬಡಿವಾಳ ಸಮಾಜದ ಅರ್ಜುನ್ ಹನುಮಂತಿಯವರ ಒಂದು ಚಿತ್ರ ಹಿಂಸೆಯನ್ನು ಖಂಡಿಸಿ ಅಲ್ಲದೆ ಜಿಲ್ಲೆಯಲ್ಲಿ ನಡೆಯುತ್ತಿರುವಂಥ ಹಲವಾರು ಅಪರಾಧ ಪ್ರಕರಣಗಳನ್ನು ಖಂಡಿಸಿ ರಾಜ್ಯ ಸರ್ಕಾರದ ಕಾನೂನು ಸುವ್ಯವಸ್ಥೆ ವೈಫಲ್ಯವನ್ನು ಖಂಡಿಸಿ ಇವತ್ತಿನ ದಿವಸ ಎಲ್ಲ ಸಾರ್ವಜನಿಕರ ಮತ್ತು ವಿವಿಧ ಸಮಾಜದ ಮುಖಂಡರ ಸಹಯೋಗದೊಂದಿಗೆ ನಗರದ ಜಗತ್ ಸರ್ಕಲ್ನಿಂದ ಬೃಹತ್ ವ್ಯಕ್ತಿಭಟನಾ ಮೆರವಣಿಗೆ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವುದೇನೆಂದರೆ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು ಮಹಿಳೆಯರು ಮತ್ತು ಮಕ್ಕಳಿಗೆ ಅಲ್ಲದೆ ಬಡ ಯುವಕರಿಗೆ ಇವತ್ತಿನ ದಿವಸ ರಕ್ಷಣೆ ಇಲ್ಲಾರದೆ ಇವತ್ತಿನ ದಿವಸ ಹಲವಾರು ಜೀವ ಹಾನಿಗಳಾಗೋದ್ರ ಮುಖಾಂತರ ಜನರು ಭಯಭೀತಿಯಿಂದ ಇವತ್ತ ಜೀವನ ಸಾಗಿಸ್ತಾ ಇದ್ದಾರೆ ಆದ್ದರಿಂದ ಇವರಿಗೆ ಭದ್ರತೆ ಒದಗಿಸಬೇಕು ಮತ್ತು ಸಂತ್ರಸ್ತ ಕುಟುಂಬರಿಗೆ ಕುಟುಂಬಕರಿಗೆ ಇವತ್ತು ಸೂಕ್ತವಾದಂಥ ಪರಿಹಾರವನ್ನು ಕೊಡಬೇಕೆನ್ನುವಂಥ ದೂರದೃಷ್ಟಿಯನ್ನು ಇಟ್ಕೊಂಡು ಇವತ್ತಿನ ದಿವಸ ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ ಬಂಧುಗಳೇ ನಿಮಗೆಲ್ಲ ಗೊತ್ತಿರುವಂತೆ ಏನು ಅಂಜಲಿ ಅಂಬಿಗರ್ ಅನ್ನುವರು ಈ ಹಿಂದೆ ಏನು ನಿಯಾ ಏನು ಹಿರೇಮಠವರ ಕೊಲೆ ಮಾಡಿದಂತೆ ನಿನಗೂ ಕೊಲೆ ಮಾಡ್ತೀನಿ ಅಂತೇಳಿ ಏನು ಹರೀಶ್ ಮತ್ತು ಅನ್ನುವಂಥ ವ್ಯಕ್ತಿ ಗಿರೀಶ್ ಎನ್ನುವ ಗಿರೀಶ್ ಸಾವಂತ್ ಎನ್ನುವಂಥ ವ್ಯಕ್ತಿ ಒಂದು ಆರೋಪವನ್ನು ಮಾಡಿದ್ದ ಸಂದರ್ಭದಲ್ಲಿ ಕೊಲೆ ಬೆದರಿಕೆ ಹಾಕಿದಂಥ ಸಂದರ್ಭದಲ್ಲಿ ಆ ತಾಯಿಯ ಆದಂಥ ಮತ್ತು ಮಗಳು ಮೊಮ್ಮಗಳು ಸೇರಿಕೊಂಡು ಹುಬ್ಬಳ್ಳಿಯಲ್ಲಿ ಏನು ಒಂದು ಕೊಲೆ ಈ ಕೊಲೆಗೆ ಕೊಳೆಯತ್ನಕ್ಕೆ ಒಂದು ಕೇಸನ್ನು ಕೊಡ್ತಾರೆ ಆ ಕೊಳಯತ್ನಕ್ಕೆ ಕೇಸಕ್ಕೆ ಕೊಟ್ಟರು ಕೂಡ ಕ್ಯಾರೆ ಅನ್ನದ ಸರ್ಕಾರ ಇವತ್ತಿನ ದಿವಸ ಆ ಒಂದು ಹೆಣ್ಣು ಮಗಳ ಕೊಲೆ ಆಗೋದಕ್ಕೆ ನೇರವಾಗಿ ಇವತ್ತು ಸರ್ಕಾರವನ್ನು ಕಾರಣ ಅದರಿಂದ ನಾ ಸರ್ಕಾರದಕ್ಕೆ ಏನು ಈ ಮೂಲಕ ರಾಜ್ಯಪಾಲರ ಮುಖಾಂತರ ಒತ್ತಾಯ ಮಾಡೋದು ಏನಂದ್ರೆ ಕೂಡಲೇ ಇವತ್ತಿನ ದಿವಸ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ರಿಂದ ಡಿ ಪರಮೇಶ್ವರರನ್ನು ಮತ್ತು ಆ ಪೊಲೀಸ್ ಆಯುಕ್ತರನ್ನು ಕೂಡಲೇ ವಜಾ ಮಾಡಬೇಕೆನ್ನುವಂಥ ಮನವಿಯನ್ನು ಕೂಡ ಮಾಡ್ತಾ ಇದ್ದೀವಿ ಎರಡನೇದಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಏನು ಐದನೇ ತಾರೀಕಿಂದ ಸಹ ನಡೀತು ಅರ್ಜುನ್ ಹನುಮಂತ ಮಡಿವಾಳ ಅನ್ನುವಂಥ ಒಬ್ಬ ವ್ಯಕ್ತಿ ಅವನಿಗೆ ಕೆಲವು ದುಷ್ಕರ್ಮಿಗಳು ಮತ್ತು ಬೆತ್ತಲೆಗೊಳಿಸಿ ಇವತ್ತ ಚಿತ್ರ ಹಿಂಸೆಯನ್ನು ಕೊಡುವುದರ ಮುಖಾಂತರ ಇವತ್ತ ಬೆತ್ತಲೆಯಾಗಿರುವಂಥ ವ್ಯಕ್ತಿಗೆ ಇವತ್ತ ಗುಪ್ತಾಂಗಗಳಿಗೆ ಕರೆಂಟ್ ಶಾಕ್ ಕೊಡುವುದರ ಮುಖಾಂತರ ಇಡೀ ನಾಗರಿಕ ಸಮಾಜವನ್ನು ತೆರೆ ತಗ್ಗಿಸುವಂತೆ ಆಗಿದೆ ಅದರಂತೆ ಇವತ್ತ ಜಿಲ್ಲೆಯಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಈ ಹಿಂದೆ ಲಾರ್ಡ್ ಮಗಳಿಯಲ್ಲಿ ಇವತ್ತ ನಮ್ಮ ಏನು ನಿಖಿಲ್ ಪೂಜಾರಿ ಎನ್ನುವಂಥ ಒಬ್ಬ ಹುಡುಗ ಇವತ್ತು ಪ್ರಚೋದಿತ ಆತ್ಮಹತ್ಯೆ ಆಯಿತು ಅದೇ ರೀತಿಯಾಗಿ ಇವತ್ತ ಏನು ನಮ್ಮ ಕೋರಳಿಯಲ್ಲಿ ಅಪ್ರಾಪ್ತ ಬಾಲಕಿ ಇವತ್ತ ಕುರುಗು ಸಮಾಜದ ಯುವ ವಿದ್ಯಾರ್ಥಿನಿ ಇವತ್ತ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಯಿತು ಅದೇ ರೀತಿಯಾಗಿ ಕಾವಣಗೆಯಲ್ಲಿ ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ ಆಯಿತು ಅದೇ ರೀತಿಯಾಗಿ ನಮ್ಮ ತಾಣ ತೆಂಗನೂರದಲ್ಲೇ ಆಯಿತು ಕಲಬುರ್ತಿಯಲ್ಲೇ ಆಯಿತು ಈ ರೀತಿಯಾಗಿ ಸಾಕಷ್ಟು ಸಾಕಷ್ಟು ಕೊಲೆ ಪ್ರಕರಣಗಳು ಆತ್ಮಹತ್ಯೆ ಪ್ರಕರಣಗಳು ಸರಣಿ ಅತ್ಯಾಚಾರಗಳು ಇವತ್ತು ಇವೆ ಇವೆಲ್ಲವನ್ನು ಇವತ್ತಿನ ದಿವಸ ಖಂಡಿಸಿ ಇವತ್ತು ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇವೆಲ್ಲ ಇವನ್ನು ನಿಭಾಯಿಸಲು ಇವತ್ತು ವಿಫಲರಾಗಿದ್ದಾರೆ ಆದ್ದರಿಂದ ರಾಜ್ಯಪಾಲರಿಗೆ ನಾವು ವಿನಂತಿ ಮಾಡಿಕೊಳ್ಳೋದೇನಂದ್ರ ಕೂಡಲೇ ಇವತ್ತು ಉಸ್ತುವಾರಿ ಮಂತ್ರಿಯನ್ನು ಬದಲಾಯಿಸಿ ಬೇರೆ ಮಂತ್ರಿ ಧಕ್ಕೆವಾದಂತಹ ಮಂತ್ರಿಗಳನ್ನು ಈ ಒಂದು ಭಾಗದಲ್ಲಿ ನೇಮಿಸಬೇಕು ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕೆನ್ನುವಂತಹ ಮನವಿಯನ್ನು ಇಟ್ಕೊಂಡು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ ಅದರ ಜೊತೆಯಾಗಿ